ಎಣ್ಣೆ ಅಂಗಡಿ ಮತ್ತು ಅದು ಎರಡೇ ಬಿಟ್ಟಿದ್ ಬಿಟ್ರೆ ಬೇರೆ ಅಭಿವೃದ್ಧಿ. ಅವರು ಅಭಿವೃದ್ಧಿನೇ ಮಾಡಿದಾಗಿದ್ರೆ ಜನ ಅವ್ರನ್ನ ಯಾಕೆ ಸೋಲಿಸ್ತಿದ್ರು? ಅವ್ರನ್ನ ಯಾಕೆ ಸೋಲಿಸ್ತಿದ್ರು? ಅಭಿವೃದ್ಧಿ ಹರಿಕಾರ ಅಂತ ಹೇಳ್ಕೊಂಡು ಹೋದ್ನಲ್ಲ, ಹಂಗಾದ್ರೆ ಜನ ಯಾಕೆ ಅವ್ನು ಸೋಲಿಸಿದ್ರು ಅಂದ್ರೆ ಬೋಗಸ್ಸು. ಯಾವುದು ಅಭಿವೃದ್ಧಿ ಮಾಡಿದ ಏನೂ ಇಲ್ಲ, ಎಲ್ಲ ಸುಳ್ಳು. ಆ ಆಮೇಲೆ ಅವ್ರು ಇದು ಹೇಳಿದ್ದಾರೆ, ಏನೋ ನಮ್ಮ ಇವರಿಗೆ ಬಗರು ಇದ್ರದ್ದು ಎಂಥದ್ದು ನಮ್ಮ ಮುಳುಗಡೆ ಸಂತ್ರಸ್ತರದ್ದು ಏನು ಹಕ್ಕುಪತ್ರ ಏನು ಒಂಬತ್ತು ಸಾವಿರ ಅರ್ಜಿ ವಜಾ ಇತ್ತು, ಅದಕ್ಕೆ ಹೋರಾಟ ಮಾಡಿದ್ನಂತೆ. ಯಾವ ಹೋರಾಟ ಮಾಡಿದ್ರಿ? ಹೋರಾಟ ಮಾಡಿದ್ ನಾವು ಮುಳುಗಡೆ ಸಂತ್ರಸ್ತರಿಗಾಗಿ ಹೋರಾಟ ಮಾಡಿದ್ದು. ಈ ಪಾಪಿಯಿಂದಲೇ ಇವತ್ತು ಒಂಬತ್ತು ಸಾವಿರ ಜನ, ಒಂಬತ್ತು ಸಾವಿರ ಕುಟುಂಬ ಇವತ್ತು ಅನಾಥ ಆಗಿದೆ. ಇವತ್ತು ಮುಳುಗಡೆ ನಾಯಕ ಅಂತ ಹೇಳ್ಕೊಂಡು ನಾಚಿಕೆ ಆಗ್ಬೇಕು ಇವರಿಗೆಲ್ಲ. ಇವರಿಗೆಲ್ಲ ಇವತ್ತು ಹೇಳ್ಕೊಂಡು ಬರ್ತಾ ಇದ್ದಾರೆ ಹೋರಾಟ ಮಾಡಿದಂತೆ. ಯಾವ ಹೋರಾಟ ಮಾಡಿದ್ದ? ಇದೇ ಮೂರು ಜನ ಇವ್ರ ಪಾಪಿಗಳು ಇವತ್ತು ಅನ್ಯಾಯ ಮಾಡಿದ್ರು. ಒಂಬತ್ತು ಸಾವಿರ ಅರ್ಜಿ ವಜಾ ಆಗಿದೆ ಇವತ್ತು ಇವ್ರ ಇವರಿಂದಲೇ. ಇವತ್ತು ಹೋರಾಟ ಮಾಡಿದ್ದು ನಮ್ಮ ನಾವು ವಿರೋಧ ಪಕ್ಷ ಇದ್ದಾಗ ಶಿವಮೊಗ್ಗದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಧು ಬಂಗಾರಪ್ಪ ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ನಾವು ಮಾಡಿದ್ದೀವಿ. ಈ ಪಾಪಿಗಳು ಯಾರೂ ಮಾಡಿಲ್ಲ. ಇವ್ರು ಯಾರು? ಆ ಮೂರು ಜನ ಅಂದ್ರೆ ಎಂ ಪಿ ಅವ್ರು ಸೇರ್ಯಾರೆ.
ಯಾರು ಮೂರು ಜನ ಪಾಪಿ
ಆಮೇಲೆ ರೂರಲ್ ಇದ್ದಿದ್ನಲ್ಲ ಅಶೋಕ್ ನಾಯ್ಕ, ಅವನು ಸೇರ್ಕೊಂಡು ಇವರೆಲ್ಲ ಅನ್ಯಾಯ ಮಾಡಿದ್ದಾರೆ ಬಿಟ್ರೆ ಬೇರೆ ಏನು ಇಲ್ಲ ಇವರು. ಅದರಿಂದ ಯಾ ಎಲ್ಲ ಬೋಗಸು. ಇವತ್ತು ಪೇಪರ್ ಹಾಕೊಂಡಿದ್ ನೋಡಿದೆ, ಅದಕ್ಕೆ ನಿಮಗೆ ಹೇಳಿದ್ದೀನಿ. ಯಾ
ಸರ್, ಸೊರಬ ರಸ್ತೆ ಸೊರಬ ರಸ್ತೆ ಅಗಲೀಕರಣಕ್ಕೆ.
ಆಗಿದೆ, ರೆಡಿ ಆಗಿದೆ. ಸೊರಬ ರಸ್ತೆಗೆ ಈಗ
ಸರ್, ಈಗ ಬೆಳಗಾವಿಯಲ್ಲಿ ಕನ್ನಡ.
ಸರ್?
ಸೊರಬ ರಸ್ತೆ ಅಗಲೀಕರಣಕ್ಕೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ. ಮತ್ತೆ ನಮ್ಮ ಹೈವೇ ಅಗಲೀಕರಣಕ್ಕೂ ದುಡ್ಡು ಬಿಡುಗಡೆ ಮಾಡಿದ್ದೀನಿ. ಆಮೇಲೆ ನಮ್ಮ ಕೆಳದಿ ರಸ್ತೆಗೂ ಐದೂವರೆ ಕೋಟಿ ಬಿಡುಗಡೆ ಮಾಡಿದ್ದೀನಿ. ಮ ನಮ್ಮ ಹೊಸನಗರ ರಸ್ತೆಗೂ ಐದೂವರೆ ಕೋಟಿ ಬಿಡುಗಡೆ ಮಾಡಿದ್ದೀನಿ. ಎಲ್ಲವಕ್ಕೂ ಯಾವುದಕ್ಕೂ ಹಣಕಾಸಿನ ಕೊರತೆ ಇಲ್ಲ. ಈಗಾಗಲೇ ಕೆಲಸಗಳು ನಡೀತಾ ಇದ್ದಾವೆ.
ಸರ್, ಬಿಜೆಪಿ ಪ್ರಮುಖವಾದ ಆರೋಪ ಹೋದ ವಾರ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಮಾಡಿದೆ. ಶಾಸಕ ಗೋಪಾಲಕೃಷ್ಣ ಬೇಳೂರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಬಿಜೆಪಿ ಗುಂಡಾಗಿರಿ ಮಾಡಿದ್ರು, ಅವರ ವರ್ತನೆ ಸರಿಯಲ್ಲ ಅಂತ ಎಸ್ ಪಿಗೊಂದು ಮನವಿನೂ ಕೊಟ್ಟಿದ್ದಾರೆ ಅವರು. ಆ ಬಗ್ಗೆ ಏನು ಏನಾಯ್ತು ಅವತ್ತು?
ಅವರು ನಾವು ಕೊಟ್ಟಿದ್ದು ನಾವು ಕೊಟ್ಟಿದ್ದು
ಅಲ್ಲ, ಅದು ಅವತ್ತು ಏನಾಯ್ತು ಅನ್ನೋದು ಸಾರ್ವಜನಿಕರು ತಿಳಿಬೇಕಲ್ಲ. ಸುಮ್ಮನೆ ಅವ್ರು ಮನವಿ ಕೊಡ್ತಾರೆ, ನೀವು ಮನವಿ ಕೊಡ್ತೀರಿ.
ನೋಡಿ, ಮೊನ್ನೆ ನಾನು ಅಧ್ಯಕ್ಷರಿಗೆ ವಿಶ್ ಮಾಡಿ ಇಲ್ಲಿ ಬರ್ಬೇಕಾದ್ರೆ ಇವರಿಗೂ ವಿಶ್ ಮಾಡಿದೆ. ಆ ನಂತರ ಒಂದಿಷ್ಟು ಜನ ನನಗೆ ಧಿಕ್ಕಾರ ಮತ್ತು ಭಾರಿ ಅಗ್ರೆಸಿವ್ ಮಾತಾಡ್ತಾ ಇದ್ರು. ನಾನು ಹಿಂಗೆ ಹೋಗೋಣಂತ ಮಾಡಿದೆ. ನಾನು ಅದಕ್ಕೆ ಏನು ಮಾಡಿದೆ, ಯಾಕೆ ಹಿಂಗೆ ಯಾಕೆ ಹೋಗ್ಬೇಕಪ್ಪ, ನಾನು ಎಮ್ ಎಲ್ ಎ ಹಿಂಗೆ ಹೋಗ್ಬೇಕು, ಬ್ಯಾರಿಕೇಡ್ ತೆಗ್ರಿ ಅಂತ ತೆಗೆದಿದ್ವಿ ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಬ್ಯಾರಿಕೇಡ್ ತೆಗೆದಾಗ ಏನಾದ್ರು ಸ್ವಲ್ಪ ಆಚೀಚೆ ಆಗಿರ್ಬೋದು, ತಳ್ಳಿರ್ಬೋದು, ಏನಾರು ಆಗಿರ್ಬೋದು. ಬಿಟ್ರೆ ಅವನು ಎಂ ಪಿ ಬಂದು ಎಂ ಪಿ ಅವ್ರು ಬರ್ಲಿಲ್ವಾ? ಎಂ ಪಿ ಅವ್ರು ಬಂದವ್ರು ನಮ್ಮವ್ರಿಗೆ ರೋಪ್ ಹಾಕಿ, ಆಮೇಲೆ ಪೊಲೀಸ್ನವ್ರು ರೋಪ್ ಹಾಕಿ, ನೀನು ಪೊಲೀಸ್ ಅಧಿಕಾರಿ ಎಷ್ಟು ವರ್ಷ ಅಂತ ಎಂ ಪಿ ಅವ್ರು ಕೇಳಿದ್ರು, ಶಾಶ್ವತ ಅಂತ ಕೇಳಿದ್ರು ಅಂದಾಗ ಅಂದ್ರೆ ಅವ್ರು ಮಾಡುವಲ್ಲ.
ಸರ್ ಅವರೇ ಸರ್ ಎಂ ಪಿ ಅವರೇ ಏನು ಪೊಲೀಸ್ ಒಂದು ವ್ಯವಸ್ಥೆ ಮಾಡ್ಕೊಂಡಿತ್ತು, ಅದನ್ನು ಮುರಿದವರೇ ಅವರು, ಬ್ಯಾರಿಕೇಡ್ ಒದ್ದವರೇ ಅವರು.
ಹೌದು, ಒದ್ದವರು ಅವರು.
ಹಾಂ
ಅವ್ರ ಮೇಲೆ ಕೇಸ್ ಮಾಡಿದ್ದೀವಿ ನಾವು, ನಾವು ಬಿಟ್ಟಿಲ್ಲ, ನಾವು ಕೇಸ್ ಮಾಡಿದ್ದೀವಿ. ಹಂಗಾಗಿ ನಮ್ದು ಯಾವ್ದು ಆ ಥರ ದೌರ್ಜನ್ಯ ನಾವು ಮಾಡಿಲ್ಲ. ನಾವು ಹೋಗ್ಬೇಕಾದ್ರೆ ಆ ಕಡೆ ಹೋಗಿದ್ದೀವಿ ನಾವು ಅಷ್ಟೇ ಬಿಟ್ರೆ. ಯಾಕಂದ್ರೆ ಅವ್ರು ಅಷ್ಟು ಕೂಗೋದೇನಿತ್ತು, ನಾನೇ ಶುಭಾಶಯ ಹೇಳಿದ್ದೀನಿ ಬಂದು ಒಳ್ಳೇದಾಗ್ಲಿ ಶುಭ ಆಗ್ಲಿ ಅಂತ ಹಿಂಗೆ ಹೇಳ್ತಾ ಬಂದ್ರೆ ಒಂದಿಷ್ಟು ಜನ ಏನು ಅವ್ರು ಏನು ಬಿ ಜೆ ಪಿ ಅಂದ್ರೆ ಫಸ್ಟಿಂದ ಹುಟ್ಟಂಗೆ ಮಾಡ್ತಾರೆ, ಅದರಲ್ಲೇ ಹುಟ್ಟಂಗೆ ಮಾಡಿದ್ದಾರೆ. ಅವ್ನು ಮೊನ್ನೆ ನಮ್ಮ ಜೊತೆ ಆಚೆಗೆ ಹೋದವ, ಅವ ಏನೋ ಭಾರಿ ಕೂಗಾಡ್ತಾನೆ.
ಸರ್ ಈಗ sir sir sir
ಅವ ಅವನು ಕೆ ಸಿ ಒಬ್ಬ ಮಗ, ಅವನು ಮೊನ್ನೆ ತೆಗೆದು ಆಚೆಗೆ ಹೋದವ, ಅವ ಏನು ಬಿ ಜೆ ಪಿ ಪಕ್ಕ ಆರ್ ಎಸ್ ಎಸ್ ಅವನು.
sir sir ಸರ್, ಈಗ ಈ ಅವರ ಕಾಲದಲ್ಲಿ ಸಾಗರದಲ್ಲಿ ಫ್ಲೆಕ್ಸ್ ಸಂಸ್ಕೃತಿ ಅನ್ನೋದು ಭಾಳ ಸಿಕ್ಕಾಪಟ್ಟೆ ಆಗಿತ್ತು.
ಈಗೆಲ್ಲ ಮೊನ್ನೆ ಚಡ್ಡಿ ಹಾಕುತ್ತಾ ಇದ್ದಾನೆ. ಎರಡು
ಏನಂದರೆ ಆಕಾಶ ಕಾಣದಿರೋ ರೀತಿಯಲ್ಲಿ ಸಣ್ಣ ಸಣ್ಣ ಇದಕ್ಕೂ ಫ್ಲೆಕ್ಸ್ಗಳನ್ನು ಹಾಕತ್ತಿದ್ರು. ಸೊ ನೀವೊಬ್ಬರೊಬ್ಬ ಸೆನ್ಸಿಬಲ್, ಪರಿಸರ ಪರವಾದಂಥ ಒಬ್ಬ ಶಾಸಕರು, ನಿಮ್ಮ ಕಾಲದಲ್ಲಿ ಸ್ವಲ್ಪ ಇದು ಅದು- ಅದು- ಅದರ ಅದೇ ಥರ ಮುಂದುವರಿತಿದೆ ಅನಿಸ್ತಾ ಇದೆ. ಅದಕ್ಕೊಂದು ಕಡಿವಾಣ ಹಾಕ್ಬೋದಲ್ಲ ಸರ್?
ನೋಡಿ, ಐದು ವರ್ಷಗಳ ಕಾಲ ನಂದು ಒಂದು ಫ್ಲೆಕ್ಸಿ ಹಾಕಕ್ ಬಿಟ್ಟಿಲ್ಲ, ನಂದು ಒಂದೇ ಒಂದು ಫ್ಲೆಕ್ಸಿಯನ್ನ ಹಾಲಪ್ಪ ಹಾಕಕ್ ಬಿಟ್ಟಿಲ್ಲ.
ಹೌದೌದು ಹೌದು.
ಆ ಚಾಲೆಂಜ್ ಇಂದ ನಮ್ಮ ಹುಡುಗರು ಹಾಕಿದ್ದಾರೆ.
ಹಾಂ ಹಾಂ.
ಅದು ಅಭಿಮಾನದಿಂದ ನನ್ನ ಸಾಹೇಬನ ಫೋಟೋ ಹಾಕ್ಲಿಕ್ಕೆ ಬಿಡ್ಲಿಲ್ಲ ಐದು ವರ್ಷ ತಡೆ ಹಿಡಿದ್ರು. ಹಾಕಿದ್ರು. ಇವತ್ತು ಇಪ್ಪತ್ತೆಂಟಕ್ಕೆ ಹಾಕಿದ್ರೆ ಇಪ್ಪತ್ತೊಂಬತ್ತು ಬೆಳಿಗ್ಗೆ ರಾತ್ರಿ ಸಂಜೆ ಕ್ಲೀನು ಕಿತ್ತಾಕ್ಬಿಡ್ತಿದ್ರು. ಆ ಥರ ನಮ್ದು ಇರಲಿಲ್ಲ.
ಅಲ್ಲ, ಅದು ಹೌದು, ಅದು ಗೊತ್ತಿದೆ ನಮಗೆ.
ನಾನು ಸಾಮಾನ್ಯ ಜನರಿಗೆ ಅವ್ರದ್ದು ಸಹ ಅವ್ರ ಕಟೌಟ್ ಹಾಕೋಕ್ಕೂ ಬಿಟ್ಟಿದ್ದೀನಿ, ನಮ್ಮ ಕಟೌಟ್ ಹಾಕೋಕ್ಕೂ ಬಿಟ್ಟಿದ್ದೀನಿ. ಯಾವುದೇ ಅಡೆತಡೆ ನಾವು ಮಾಡಲಿಲ್ಲ. ಆದರೆ ಅಭಿಮಾನ ಪೂರ್ವಕವಾಗಿ ಹುಟ್ಟಿದಬ್ಬಕ್ಕೆ ಹಾಕಿದ್ದಾರೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಮುಂದೆ ಅದನ್ನೇನು ಇಟ್ಕೊಳ್ಳೋದಿಲ್ಲ. ಆದರೆ ಈ ಥರ ಮಾಡಿದಿದೆಯಲ್ಲ, ಒಬ್ಬ ಮಾಜಿ ಶಾಸಕನ ಇವತ್ತು ಫ್ಲೆಕ್ಸ್ ಹಾಕಬಾರ್ದು, ಅವನು ಇಲ್ಲಿ ಕಾಣಬಾರ್ದು ಅಂತ ಹೇಳಿ ಏನು ಅಂತ ದ್ರೋಹ ಮಾಡಿದ್ರಲ್ಲ, ಅವನ ಫೋಟೋನೇ ಅವನು ಯಾರು ಹಾಕ್ದಂಗೆ ಆಗಿದೆ ಇವತ್ತು ಅಷ್ಟೇ. ನಾವು ಮಾತ್ರ ಅವನ ಫೋಟೋ ತೆಗಿಯಕ್ಕೆ ಹೋಗಲ್ಲ, ಯಾಕಂದ್ರೆ ಅವನು ಆ ಫೋಟೋ ತೆಗೆದ್ರೆ ಏನು ಇದ್ರೆ ಏನದು, ಅದು ಹಂಗೆ ಬೀದೇ ಇಲ್ಲ. ಅದು ಆ ಜನನೇ ತೆಗ್ದು ಹಾಕ್ಯಾರ ಅವನು. ಇನ್ನು ಆ ಫೋಟೋ ಇಟ್ಕೊಂಡು ನಾವೇ ತ ಮಾಡೋಣ ಅವನು ಫೋಟೋ ತಗೊಂಡು.
ಸರ್, ಅವತ್ತು ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಸಮಯದಲ್ಲಿ ಮೆಟ್ಲಿಂದ ಕೆಳಗಡೆ ಇಳಿದು ಇಳಿದು ಬರ್ತಾ ಎರಡು ಮುಖ್ಯವಾದ ಪ- ಪ್ರಶ್ನೆಯನ್ನು ಹೇಳಿದ್ರಿ ನೀವು. ನಮ್ಮದೇ ಅಧಿಕಾರ ಇರೋದು, ಮುಂದಿನ ಆ, ಲ- ಲ- ನಗರಸಭೆ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೀವಿ, ಅಧಿಕಾರಕ್ಕೆ ಬಂದೇ ಬರ್ತೀವಿ ಅಂತ. ಅದಕ್ಕೆ ಪೂರಕವಾದಂಥ ಒಂದು ಅಭಿವೃದ್ಧಿ ಕೆಲಸಗಳು ಆಗಬೇಕಲ್ಲ ಸರ್?
ನೋಡಿ, ಎಲ್ಲ ಮಾಡ್ತೀವಿ, ಅಭಿವೃದ್ಧಿನೂ ಆಗುತ್ತೆ, ಎಲ್ಲ ಆಗಿದೆ.
ಹಾಂ.
ಎಲ್ಲ ರಸ್ತೆಗಳಿಗೆ ದುಡ್ಡು ಕೊಟ್ಟಿದ್ದೀವಿ. ಎಲ್ಲ ವಾರ್ಡಿಗೆ ಒಂದು ಕೋಟಿ ಅರವತ್ತು ಲಕ್ಷ, ಒಂದು ಕೋಟಿ ಎಂಬತ್ತು ಲಕ್ಷವರೆಗೆ ದುಡ್ಡು ಕೊಟ್ಟಿದ್ದೇನೆ. ಸ್ವಲ್ಪ ಗುತ್ತಿಗೆದಾರರು ಸ್ವಲ್ಪ ನಿಲ್ಸ್ಕೊಂಡಿದ್ದಾರೆ, ಅದು ಆಗಿಬಿಟ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ. ಅದನ್ನು ನಾವು ಮಾಡೇ ಮಾಡ್ತೀವಿ. ಈಗ ನಗರಕ್ಕೆ ಇಪ್ಪತ್ನಾಲ್ಕು ಗಂಟೆ ಕುಡಿಯೋ ನೀರು ಯೋಜನೆ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸ್ತಾ ಇದ್ದೇನೆ, ಅದನ್ನು ಸಹ ಮಾಡಿಸ್ತಾ ಇದ್ದೇನೆ. ಇವೆಲ್ಲವೂ ಬರುತ್ತೆ. ಸಾಗ ನಮ್ಮ hospital twenty twenty four into ಸೆವೆನಿಗೆ ಈಗಾಗಲೇ ಮೇಲ್ದರ್ಜೆಗೆ ಈಗಾಗಲೇ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಇದು ಅದಕ್ಕೂ ಸಹ ಸುಮಾರು ನೂರಾರು ಕೋಟಿ ರೂಪಾಯಿ ಬರುತ್ತೆ. ಇವೆಲ್ಲವನ್ನೂ ನಾವು ಮಾಡ್ತೀವಿ. ಅಂತ ಅಂಥವಾಗ ಮಾಡೋಕ್ಕೆ ನಾವು ತಯಾರಿದ್ದೀವಿ. ಅಭಿವೃದ್ಧಿ ಬಗ್ಗೆ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ, ಅದರಲ್ಲಿ ಎರಡು ಮಾತಿಲ್ಲ. ಸರ್ಕಾರದಲ್ಲಿ ದುಡ್ಡು ಇದೆ, ಅಭಿವೃದ್ಧಿ ಇದೆ. ಇವರು ಇವ್ರು ಹೇಳ್ದಂಗೆಲ್ಲ ನನಗೆ ಐದು ವರ್ಷ ಅಧಿಕಾರ ಇದ್ದಾರೆ, ಇನ್ನು ಐದು ವರ್ಷ ಅಧಿಕಾರ.